ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಿದ್ದೇವೆ. ನಮ್ಮ ಶಾಲಾ ಪ್ರಾರಂಭದಿಂದ ಸಮಾಜ ವಿಜ್ಞಾನ ಶಿಕ್ಷಕರಾಗಿ, ತದನಂತರ ಶಾಲಾ ಮುಖ್ಯೋಪಾಧ್ಯಾಯರಾಗಿ ನಿರ್ವ ನಿವೃತ್ತರಾಗಿರುವಂತಹ ಶ್ರೀ ಹಿರಿಯಣ್ಣಗೌಡ ಎ ಸರ್ ಇವರು ಇವತ್ತಿನ ಸನಾತನ ವಾಗ್ಮಯ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿರುತ್ತಾರೆ. ಶ್ರೀ ಹಿರಿಯಣ್ಣಗೌಡ ಎ ಸರ್ ಇವರು ವೇದಿಕೆಗೆ ಬಂದು ದೀಪ ಪ್ರಜ್ವಲಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ನಮೋಸ್ತುತೆ. ಆತ್ಮಜ್ಯೋತಿ ಪ್ರದೀಪ್ತಾಯ ಬ್ರಹ್ಮಜ್ಯೋತಿರ್ನಮೋಸ್ತುತೆ. ಬ್ರಹ್ಮಜ್ಯೋತಿ ಪ್ರದೀಪ್ತಾಯ ಗುರುಜ್ಯೋತಿರ್ನಮೋಸ್ತುತೆ.
ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ಮುಖ್ಯ ಗುರುಗಳೇ, ಶಿಕ್ಷಕರೇ ಹಾಗೂ ನನ್ನ ಪ್ರೀತಿಯ ಸಹಪಾಠಿಗಳೇ, ಎಲ್ಲರಿಗೂ ಶುಭ ಮುಂಜಾನೆಯ ನಮನಗಳು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸನಾತನ ವಾಗ್ಮಯ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಲಿರುವ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿರುವಂತಹ ಶ್ರೀ ಹಿರಿಯಣ್ಣಗೌಡ ನೆಚ್ಚಿನ ಗುರುವೃಂದದವರಿಗೆ, ಶಾಲಾ ಸಿಬ್ಬಂದಿ ವರ್ಗದವರಿಗೆ, ಪ್ರೀತಿಯ ಸಹಪಾಠಿಗೆ ಎಲ್ಲ.
गीता द्वादशोऽध्यायः। अर्जुन उवाच। एवं सततयुक्ता।
ಮುಖ್ಯ ಕಚೇರಿ ಎಲ್ಲಿದೆ? ವಿಶ್ವಸಂಸ್ಥೆಯ ಮುಖ್ಯ ಕಚೇರಿ ಎಲ್ಲಿದೆ? ಉತ್ತರ ನ್ಯೂಯಾರ್ಕ್.
Can easily practice without the need to put extra efforts. Some of the major important good habits include.
ದಿವಸಕ್ಕೆ ನಿಮಿಷದಿಂದ ನಿಮಿಷಕ್ಕೆ ಭವಿಷ್ಯವ ಚಿಂತಿಸದೆ ಬದುಕು ನೂಕುತ್ತಿರೋ.
ನಾರಿ ನಾರಿ ನಾರಿ. ಎಲೆ ಇಲ್ಲದ ಬಳ್ಳಿ ಊರೆಲ್ಲ ಹಬ್ಬಿದೆ. ಎಲೆ ಇಲ್ಲದ ಬಳ್ಳಿ ಊರೆಲ್ಲ ಹಬ್ಬಿದೆ. ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಕಪ್ಪು ಪ್ರಜೆಗಳು.
ಆನಂದದಲ್ಲಿ ಎನ್ನುವ ಕಥೆಯನ್ನು ಹೇಳಲು ಇಚ್ಛೆಪಡುತ್ತೇನೆ. ಚೀನಾ ದೇಶದಲ್ಲಿ ಒಬ್ಬ ತರುಣ ಬಿಲ್ಲುಗಾರಿಕೆಯಲ್ಲಿ ತುಂಬಾ ಪ್ರಾವೀಣ್ಯತೆಯನ್ನು ಸಂಪಾದಿಸಿದ್ದ. ತಾನು ದೇಶದ.
ಬನದ ಮ್ಯಾಗಲ ಚಂದ ಚಂಡಾಡಿದ ನಿಂಬಿಯ ಬನದ ಮ್ಯಾಗಲ ಚಂದ್ರಮ ಚಂಡ.
ದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮುಚ್ಚಿ ಔದೇನಾಗಬೇಕು.
ಈ ವಚನದ ಅರ್ಥ, ನಮ್ಮ ಭಾಷೆ ನಮ್ಮ ಹೆಮ್ಮೆ ಎಂಬ ಮಾತಿನೊಂದಿಗೆ ನಾವು ನುಡಿದಂತ ಮಾತು ಮುತ್ತಿನಂತಿರಬೇಕು ಎಂಬುದು ಮಾತಿನ.
के बारे में दो चार वाक्य बताना चाहता हूँ। हमारे देश भारत में लगभग एक अरब से भी अधिक लोग रहते हैं। हमारे देश चीना के बाद दूसरे स्थान पर है। यह विश्व के विश्व के महान।
ನಾನಿಂದು ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೇ ಎಂಬ ಗಾದೆ ಮಾತನ್ನು ವಿಸ್ತರಿಸಲು ಇಚ್ಛಿಸುತ್ತೇನೆ.
ಈ ಗಾದೆಯು ಮಕ್ಕಳಿಗೆ ಅನ್ವಯಿಸುತ್ತದೆ. ಚಿಕ್ಕ ವಯಸ್ಸಿನಲ್ಲಿ ಒಳ್ಳೆಯ ಬುದ್ಧಿ, ಒಳ್ಳೆಯ.
ಇಂದು ನಾನು ಪ್ರಕೃತಿಯ ಸೊಬಗು ಎಂಬ ಕವನವನ್ನು ವಾಚಿಸುವುದಕ್ಕೆ ಇಚ್ಛಿಸುತ್ತೇನೆ. ಮರದ ನೆರಳು ತಂಪು, ಕೋಗಿಲೆಯ ಧ್ವನಿ ಇಂಪು. ಮರದ ನೆರಳು ತಂಪು, ಕೋಗಿಲೆಯ ಧ್ವನಿ ಇಂಪು. ತಂಪನೀವ ಮರವ ಬಳಸಿದರೆ ನಮ್ಮ ಬಾಳೆಲ್ಲ ಕಂಪು ತಂಪು.
ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೋ ರಂಗ ಅರಿಯಲಾಗದು.
ಈ ಸಂಸ್ಥೆಯ ಮುಖ್ಯ ಗುರುಗಳು ಆದಂತಹ ಸತ್ಯಶಂಕರ್ ಅವರೇ, ಎಲ್ಲ ಅಧ್ಯಾಪಕ ವೃಂದದವರೇ, ಅಂತಹ ಈ ಒಂದು ಕಾರ್ಯಕ್ರಮ ಬಹುಶಃ ವೈವಿಧ್ಯಮಯವಾದಂತಹ ಒಂದು ಕಾರ್ಯಕ್ರಮವನ್ನು ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ನಡೆಸಿಕೊಟ್ಟರು. ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನು ಹೊರಹೊಮ್ಮುವುದಕ್ಕಾಗಿ ಅನೇಕ ಪ್ರಶ್ನೆಗಳನ್ನು ಕೂಡ ಕೇಳಿದರು. ಆಗ ನನಗೆ ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಉದ್ಭವಿಸಿತು. ಇದನ್ನು ಮಕ್ಕಳ ಹತ್ರ ಕೇಳುವ ಅಂತೇಳಿ ನನಗೆ ಅನಿಸ್ತು. ಇದು ತಮಾಷೆಯಾಗಿ ಹೇಳ್ತಾ ಇದ್ದೇನೆ. ಬಹುಶಃ ಪ್ರಪಂಚದ ನೀವು ನಿಮ್ಮಷ್ಟಕ್ಕೆ ಒಂದು ಪ್ರಶ್ನೆ ಮಾಡಿಕೊಳ್ಬೇಕು. ಕಲಿಕೆ ಅಂದ್ರೆ ಅಲ್ಲಿಂದ ಶುರುವಾಗ್ತದೆ ಅಂತ ಹೇಳ್ತಾರೆ. ಬಹುಶಃ ಅವರು ಹೇಳಿದ್ರು, ಅದನ್ನು ಈಚೆಯಿಂದ ಕೇಳುದು, ಆಚೆಯಿಂದ ಬಿಡುವುದು, ಮತ್ತೆ ನಾಳೆ ಪುನಃ ಮತ್ತೆ ಅದೇ ಆಗ್ಬಾರ್ದು. ಕಲಿಕೆ ಅಂದ್ರೆ ಈಗ ಇಷ್ಟೆಲ್ಲ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ರು, ನಮ್ಗೆ ಎಷ್ಟಾಗಿದೆ? ಈಗ ನಾವು ನಮ್ಮಷ್ಟಕ್ಕೆ ಒಂದು ಕ್ವಶನ್ ಹಾಕೊಳ್ಳುವ, ಪ್ರಶ್ನೆ ಹಾಕಿಕೊಳ್ಳುವ.
ಯಾವುದೇ ಒಂದು ಕಾರ್ಯಕ್ರಮ ಆರಂಭವಾದ ಮೇಲೆ ಅಂತ್ಯವಾಗಲೇಬೇಕು. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತನೇ ಸಾಲಿನ ಸನಾತನ ವಾಗ್ಮಯ ಕಾರ್ಯಕ್ರಮಕ್ಕೆ ಆಗಮಿಸಿ ದೀಪ ಪ್ರಜ್ವಲನೆ ಮೂಲಕ ಜ್ಞಾನದೀಪವನ್ನು ಪ್ರಜ್ವಲಿಸಿದ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರುವಂತಹ ಶ್ರೀ ಹಿರಿಯಣ್ಣಗೌಡ ಎ, ನಿವೃತ್ತ ಮುಖ್ಯ ಮುಖ್ಯೋಪಾಧ್ಯಾಯರು ಇವರು ಉಪಯುಕ್ತ ಮಾಹಿತಿಗಳನ್ನು ನೀಡಿ ಸಂಸ್ಥೆ ನೀಡಿದ್ದಾರೆ.